ನಮಸ್ತೆ ವೀಕ್ಷಕರೇ, ನಕ್ಷತ್ರವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತುವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ಈ ದಿನ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ನಾನು ಈ ಹಿಂದೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಪರ್ವಗಳ ಬಗ್ಗೆ ಫಸ್ಟು ನೋಡೋಣ ವೀಕ್ಷಕರೇ. ನೋಡಿ, ಇದು ಬುಧ ಪರ್ವ, ರವಿ ಪರ್ವ, ಶನಿ ಪರ್ವ, ಗುರು ಪರ್ವ, ಕುಜ ಪರ್ವ, ಶುಕ್ರ ಪರ್ವ. ಈ ಪರ್ವಗಳು ಉಬ್ಬಿದ್ರೆ ನೋಡಿ, ಬುಧ ಪರ್ವ ಉಬ್ಬಿದ್ರೆ ಅವರು ವ್ಯಾಪಾರ ಮತ್ತು ವ್ಯವಹಾರದ ಬಗ್ಗೆ ಜಾಸ್ತಿ ಅವರಿಗೆ ತಿಳುವಳಿಕೆ ಇರುತ್ತೆ ಮತ್ತು ಅದರ ಮೇಲೆ ಆಸಕ್ತಿ ಇರುತ್ತೆ, ಅದರಲ್ಲಿ ಅವರು ಮುಂದೆ ಬರ್ತಾರೆ. ಮತ್ತು ರವಿ ಪರ್ವ ಉಬ್ಬಿದ್ರೆ ಅಧಿಕಾರದ ಮನಸ್ಥಿತಿ ಇರುತ್ತೆ. ಅವರು ವಿದ್ಯಾರ್ಥಿನೇ ಆಗಿರಲಿ, ದೊಡ್ಡವರೇ ಆಗಿರಲಿ, ವಿದ್ಯಾರ್ಥಿ ಆಗಿದ್ದರೆ ಕ್ಲಾಸಲ್ಲಿ ಲೀಡ್ರ್ ಆಗಬೇಕು, ನಾನು ಹೇಳ್ದಂಗೆ ನಡಿಬೇಕು, ಆ ಥರ ಅಧಿಕಾರದ ಮನೋಭಾವ ಅನ್ನೋದು ಅವ್ರಿಗಿರುತ್ತೆ. ಶನಿ ಪರ್ವ ಉಬ್ಬಿದರೆ ಸೇವಾ ಮನೋಭಾವ, ಕೆಲಸ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಇದು. ಗುರು ಪರ್ವ ಉಬ್ಬಿದ್ದರೆ ಜ್ಞಾನ, ಜ್ಞಾನದ ಹಸಿವು, ತಿಳುವಳಿಕೆ, ಜ್ಞಾನ, ಶಿಕ್ಷಣ ಇದನ್ನೆಲ್ಲ ಪಡಿತಾರೆ. ಇದು ಜ್ಞಾ ಜ್ಞಾನವನ್ನು ಪಡಿತಾರೆ. ಇಲ್ಲಿ ಬರೆಯೋಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಮೇಲ್ಗಡೆ ಬರೆದಿದ್ದೀನಿ, ಜ್ಞಾನ, ಸೇವಾ ಮನೋಭಾವ, ಅಧಿಕಾರ, ವ್ಯಾಪಾರ, ವ್ಯವಹಾರ. ಅದು ಈ ಪರ್ವ ಉಬ್ಬಿದ್ರೆ ಈ ಥರ ಆಗುತ್ತೆ ಅಂತ ಇಲ್ಲಿ ಜಾಗ ಇಲ್ಲ ಅಂತ ನಾನು ಇಲ್ಲಿ ಬರೆದಿದ್ದೀನಿ ವೀಕ್ಷಕರೇ. ಮತ್ತು ಕುಜ ಪರ್ವ ಉಬ್ಬಿದ್ರೆ ಭೂಮಿ ಯೋಗ ಅವರಿಗೆ ಚೆನ್ನಾಗಿರುತ್ತೆ. ಶುಕ್ರ ಪರ್ವ, ಇದು ಶುಕ್ರ ಪರ್ವ ಉಬ್ಬಿದ್ರೆ ಮಹಿಳೆಯ ಅದೃಷ್ಟ, ಅವರಿಗೆ ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಮಹಿಳೆಯರಿಂದ ಅದೃಷ್ಟ ಅನ್ನೋದಿರುತ್ತೆ. ಮತ್ತು ಇದು ಚಂದ್ರ ಪರ್ವ, ಈ ಚಂದ್ರ ಪರ್ವ ಉಬ್ಬಿದ್ರೆ ತಾಯಿಯಿಂದ ಅದೃಷ್ಟ, ಪ್ರಯಾಣದಲ್ಲಿ ಅದೃಷ್ಟ, ವಿದೇಶದಲ್ಲಿ ಅದೃಷ್ಟವನ್ನು ಕೊಡುತ್ತೆ. ಮತ್ತು ಇದು ರಾಹು ಪರ್ವ, ಇದು ಉಬ್ಬಿರಬಾರ್ದು, ತಗ್ಗಾಗಿರಬೇಕು. ತಗ್ಗಾಗಿದ್ದರೆ ರಾಹುವಿನಿಂದ ಯಾವುದೇ ರೀತಿ ತೊಂದರೆ ಇವ್ರಿಗೆ ಆಗಲ್ಲ ಅಂತ ಅದರ ಅರ್ಥ. ಮತ್ತು ನಾವು ದೇವಸ್ಥಾನಕ್ಕೆ ಹೋದಾಗ ತೀರ್ಥ ಪ್ರಸಾದ ತಗೋಬೇಕಾದ್ರೆ ಈ ಒಂದು ಸೆಂಟ್ರು ಪಾಯಿಂಟಲ್ಲಿ ತಗೋತೀವಿ ತೀರ್ಥ ಪ್ರಸಾದವನ್ನು, ಈ ಕಡೆಯಿಂದ ಕುಡಿತೀವಿ. ಕೇದು ಕೇತು ಪರ್ವ ಅಂದರೆ ನಮಗೆ ರಾಹು ಮತ್ತು ಕೇತು ಯಾವುದೇ ರೀತಿ ಕೆಟ್ಟದ್ದನ್ನು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ತೀರ್ಥವನ್ನು ಈ ಮಧ್ಯದಲ್ಲಿ ತಗೊಂಡು ಈ ಕಡೆಯಿಂದ ನಾವು ಸೇವನೆ ಮಾಡ್ತೀವಿ ವೀಕ್ಷಕರೇ. ಇದು ಉಬ್ಬಿರಬಾರ್ದು. ಉಬ್ಬಿದ್ರೆ ತೊಂದರೆ ಆಗುತ್ತೆ, ರಾಹು ತೊಂದರೆ ಕೊಡ್ತಾನೆ. ಹಳ್ಳ ಬಿದ್ದಿದ್ರೆ ತುಂಬ ಒಳ್ಳೆಯದು, ರಾಹುವಿನಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ. ಇದು ಅಷ್ಟೇ ವೀಕ್ಷಕರೇ, ಇದು ಹಳ್ಳ ಬಿದ್ದಿರಬೇಕು. ಇನ್ ಕೇಸ್ ಇದೇನಾದರೂ ಉಬ್ಬಿದ್ರೆ ಅವರ ಆಧ್ಯಾತ್ಮಿಕತೆ, ಸನ್ಯಾಸಿ ಈ ಕಡೆ ಹೋಗ್ಬಿಡ್ತಾರೆ. ಇದು ಹಳ್ಳ ಬಿದ್ದಿದ್ರೆ ಅದೆಲ್ಲ ಕಡಿಮೆ ಇರುತ್ತೆ. ಇದಿಷ್ಟು ಪರ್ವಗಳು ವೀಕ್ಷಕರೇ. ಆದರೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿರೋ ಹಾಗೆ ಏನಾಗುತ್ತೆ ಅಂದರೆ, ಇವೆರಡರ ಮಧ್ಯ ಸೂರ್ಯ ಪರ್ವನೂ ಉಬ್ಬಿರಲ್ಲ, ಇಲ್ಲಿ ಗುಂಡಿ ಬಿದ್ದಿರುತ್ತೆ. ಬುಧ ಪರ್ವನೂ ಉಬ್ಬಿರಲ್ಲ, ಇವೆರಡರ ಮಧ್ಯ ಈ ಜಾಗ ಉಬ್ಬಿರುತ್ತೆ. ಮತ್ತು ಶನಿ ಮತ್ತು ರವಿ ಇವೆರಡರ ಮಧ್ಯ ಈ ಜಾಗ ಉಬ್ಬಿರುತ್ತೆ. ಮತ್ತು ಗುರು ಮತ್ತು ಶನಿ ಇವೆರಡರ ಮಧ್ಯ ಈ ಜಾಗ ಉಬ್ಬಿರುತ್ತೆ. ಇಲ್ಲಿ ಡೌನ್ ಇರುತ್ತೆ, ಇಲ್ಲಿ ಡೌನ್ ಇರುತ್ತೆ, ಇವೆರಡರ ಮಧ್ಯ ಉಬ್ಬಿರುತ್ತೆ. ಆವಾಗ ಏನಾಗುತ್ತೆ ಫಲಿತಾಂಶ ಅಂದರೆ, ನೋಡಿ ಒಂದು ಉದಾಹರಣೆ ಕೊಡ್ತೀನಿ. ಬುಧ ಮತ್ತು ರವಿ ಇದ್ರ ಎರಡರ ಮಧ್ಯ ಪರ್ವ ಉಬ್ಬಿದ್ರೆ ಅವರಿಗೆ ವ್ಯಾಪಾರದ ಗುಣನೂ ಇರುತ್ತೆ, ಅಧಿಕಾರದ ಗುಣನೂ ಇರುತ್ತೆ, ಎರಡೂ ಮಿಶ್ರಣ ಆಗುತ್ತೆ, ಮಿಶ್ರ ಫಲ ಆಗುತ್ತೆ, ಎರಡೂ ಸೇರುತ್ತೆ ಫಲಗಳು. ಓಕೆನಾ? ನೆಕ್ಸ್ಟು ಇದನ್ನು ತಗೊಳ್ಳೋಣ, ಶನಿ ಮತ್ತು ಗುರು. ಇಲ್ಲೇನಾದರೂ ಉಬ್ಬಿದ್ರೆ ಅವರಿಗೆ ಜ್ಞಾನವಂತರಾಗಿರ್ತಾರೆ, ತಿಳುವಳಿಕಸ್ಥರಾಗಿರ್ತಾರೆ ಮತ್ತು ಅವರಿಗೆ ಸೇವಾ ಮನೋಭಾವನೂ ಇರುತ್ತೆ. ಇವೆರಡು ಮಿಕ್ಸ್ ಆಗುತ್ತೆ. ಈ ರೀತಿ ಫಲವನ್ನು ಅನುಭವಿಸ್ತಾರೆ ಆ ವ್ಯಕ್ತಿ ವೀಕ್ಷಕರೇ. ಮತ್ತು ವೀಕ್ಷಕರೇ, ಹೆಬ್ಬೆರಳು, ಹೆಬ್ಬೆರಳಲ್ಲಿ ಈ ಈ ಬೆರಳುಗಳಿಗೆಲ್ಲ ಮೂರು ಗಿಣ್ಣುಗಳಿದೆ, ಒಂದು ಎರಡು ಮೂರು. ಆದರೆ ಹೆಬ್ಬೆರಳಿಗಲ್ಲೂ ಮೂರು ಗಿಣ್ಣಿದೆ ಅಂತ ನೀವು ತಿಳ್ಕೊಂಡಿದ್ದೀರಾ, ಆದರೆ ಅದು ತಪ್ಪು. ಈ ಗಿಣ್ಣು ಗಿಣ್ಣು ಅಂತ ಅಂದಾಗ ಯಾವುದೇ ಬೆರಳಾಗಿರೋದು ಕ್ಲಿಯರಾಗಿ ಬಂದಿರಬೇಕು. ಯಾವುದೋ ಒಬ್ಬ ಸ್ವಲ್ಪ ವ್ಯಕ್ತಿಗಳಲ್ಲಿ ಮಾತ್ರ ಇದು ಕ್ಲಿಯರಾಗಿರುತ್ತೆ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ವ್ಯಕ್ತಿಗಳಿಗೆ ಇದು ಕ್ಲಿಯರಾಗಿರಲ್ಲ. ಆದ್ದರಿಂದ ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಈ ಗಿಣ್ಣನ್ನು ಗಣನೆಗೆ ತಗೊಳ್ಳೋದಿಲ್ಲ. ಹೆಬ್ಬೆರಳಲ್ಲಿ ಎರಡೇ ಗಿಣ್ಣು, ಇದು ಒಂದು, ನೆಕ್ಸ್ಟ್ ಇದು ಎರಡು, ಇದು ಲೆಕ್ಕ ಇಲ್ಲ, ಟೋಟಲ್ ಇದೆಲ್ಲ ಎರಡು, ಈ ರೀತಿ ತಗೊತಾರೆ ವೀಕ್ಷಕರೇ. ಈ ಗಿಣ್ಣುಗಳಲ್ಲಿ ಹೆಬ್ಬೆರಳಲ್ಲಿ ಇವೆರಡರಲ್ಲಿ ಏನಾದರೂ ಇದೇ ಏನಾದರೂ ತುಂಬ ಲೆಂತ್ ಇದ್ದರೆ, ಈ ಗಿಣ್ಣು ತುಂಬ ಲೆಂತ್ ಇದ್ದರೆ ಅವರಿಗೆ will power ಅನ್ನೋದು ಜಾಸ್ತಿ ಇರುತ್ತೆ, ಆತ್ಮಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಅಥವಾ ಇದು ಇದು ಕಡಿಮೆ ಇದ್ದು ಇದು ಜಾಸ್ತಿ ಇದ್ದರೆ ಅವರು ಲಾಜಿಕ್ಕು ಮತ್ತು ತರ್ಕಬದ್ಧವಾಗಿ ಥಿಂಕ್ ಮಾಡ್ತಾರೆ, ಅವರಿಗೆ ಇಚ್ಛಾಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ ವೀಕ್ಷಕರೇ. ಮತ್ತು ಗುರುವಿನ ಪರ್ವದಲ್ಲಿ ಇಲ್ಲಿ ಬಾಕ್ಸ್ ಚೌಕಾಕಾರ ಇದ್ದರೆ, ಈ ಥರ ಚೌಕಾಕಾರ ಇದ್ದರೆ ಮನೆ ಕಟ್ಟುತ್ತಾರೆ. ಮನೆ ಕಟ್ಟೋ ಯೋಗ ಇಲ್ಲಿ ನಾವು ನೋಡಬೇಕು. ಶುಕ್ರನಲ್ಲಿ ಬಾಕ್ಸ್ ಇದ್ದರೆ ಅದು ಮನೆ ಕಟ್ಟೋ ಯೋಗವನ್ನು ಕೊಡಲ್ಲ. ಅದು ಮುಂದೆ ಅದು ಬಾಕ್ಸ್ ಇದ್ದರೆ ಏನು ಅಂತ ಆಮೇಲೆ ಮುಂದೆ ಹೇಳ್ತೀನಿ. ಮನೆ ಕಟ್ಟೋ ಯೋಗಕ್ಕೆ ಗುರು ಪರ್ವದಲ್ಲಿ ಚೌಕಾಕಾರ ಏರ್ಪಟ್ಟಿರಬೇಕು ವೀಕ್ಷಕರೇ. ಮತ್ತು ನೋಡಿ ವೀಕ್ಷಕರೇ, ಶುಕ್ರನ ಪರ್ವದಲ್ಲಿ ಲೈನ್ಸ್ಗಳು ಈ ರೀತಿ ಇದ್ದರೆ ಇದನ್ನು ಅಡ್ಡಗೆರೆಗಳು ಅಂತ ಕರಿತೀವಿ. ಈ ರೀತಿ ಇರಬಾರ್ದು. ಈ ಥರ ಇದ್ದರೆ ಏನಾಗುತ್ತೆ ಅಂದರೆ ಅವ್ರು ಎಷ್ಟೇ ದುಡಿದ್ರೂ ದುಡ್ಡು ನಿಲ್ಲಲ್ಲ. ಮತ್ತು ಹೆಂಗಿರಬೇಕು? ಈ ಥರ ಇರಬೇಕು ನೋಡಿ, ಈ ಥರ ಇರಬೇಕು. ಇದು ಅಡ್ಡಗೆರೆಗಳು, ಓಕೆನಾ? ಇದೇನು ಮಾಡುತ್ತೆ? ದುಡ್ಡನ್ನು ಖರ್ಚು ಮಾಡಿಸ್ಬಿಡುತ್ತೆ. ಈ ಥರ ಇರಬಾರ್ದು, ಓಕೆನಾ? ಕೆಲವೊಬ್ಬರಿಗೆ ಈ ರೀತಿಯೂ ಇರುತ್ತೆ ಮತ್ತು ಈ ರೀತಿಯೂ ಇರುತ್ತೆ, ಚಾಪೆ ಆಕಾರವನ್ನು ತಗೊಂಡಿರುತ್ತೆ. ಅಂಥ ವ್ಯಕ್ತಿಗಳು ದುಡಿಯೋಕ್ಕೂ ದುಡಿತಾರೆ, ಖರ್ಚು ಮಾಡ್ತಾರೆ, ಎರಡೂ ಇರುತ್ತೆ. ಬರೀ ಇದಿದ್ರೆ ಬರೀ ಖರ್ಚೆ ಅವ್ರ ಲೈಫಲ್ಲಿ ಅದಾಗುತ್ತೆ ವೀಕ್ಷಕರೇ. ಮತ್ತು ಚಂದ್ರ ಪರ್ವದಲ್ಲಿ ಈ ರೀತಿ ಗೆರೆಗಳಿದ್ದರೆ ಅವರ ಜೀವನದಲ್ಲಿ ತುಂಬ ಪ್ರಯಾಣವನ್ನು ಮಾಡ್ತಾರೆ ಅಥವಾ ಪ್ರಯಾಣಕ್ಕೆ ಸಂಬಂಧಪಟ್ಟ ಉದ್ಯೋಗವನ್ನು ಮಾಡಬಹುದು, ವಿದೇಶಕ್ಕೂ ಹೋಗ್ತಾರೆ ವೀಕ್ಷಕರೇ. ಮತ್ತು ಆಯುಷ್ಯನ ರೇಖೆ ಮತ್ತು ಜೀವನ ರೇಖೆಯಲ್ಲಿ ಯಾವುದೇ ಭಾಗದಲ್ಲಿ, ನಾನು ಇಲ್ಲಿ ಬರೆದಿದ್ದೀನಿ, ಇಷ್ಟು ಇಲ್ಲಿಂದ ಶುರುವಾಗಿ ಇಲ್ಲಿ ಎಂಡ್ ಆಗುತ್ತೆ, ಇಲ್ಲಾದರೂ ಸರಿ, ಇಲ್ಲಾದರೂ ಸರಿ, ಇಲ್ಲಾದರೂ ಸರಿ ವೃತ್ತಾಕಾರ ಏರ್ಪಟ್ಟಿದ್ರೆ ಆ ಒಂದು ನಿಗದಿತ ವಯಸ್ಸಿನಲ್ಲಿ ನೇಣಿಗೆ ಶರಣಾಗುತ್ತಾರೆ ಅಥವಾ ನೀರಿಗೆ ಹಾರಿ ಸಾಯುತ್ತಾರೆ. ಇದಿಷ್ಟು ಈ ವಿಡಿಯೋದ ಉದ್ದೇಶ ಆಗಿತ್ತು ವೀಕ್ಷಕರೇ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಹಲವಾರು ಕುತೂಹಲ ವಿಷಯಗಳನ್ನು ನಾನು ತಿಳಿಸ್ಕೊಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಕೋಟ್ಯಾಧಿಪತಿ ಯೋಗ, ಕೋಟ್ಯಾಧಿಪತಿ ಯಾರ್ಯಾರು ಆಗ್ತಾರೆ, ಅವ್ರ ಕೈಯಲ್ಲಿ ಯಾವ ರೀತಿ ರೇಖೆಗಳಿದ್ದರೆ ಆ ವ್ಯಕ್ತಿ ಕೋಟ್ಯಾಧಿಪತಿ ಆಗ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ ವೀಕ್ಷಕರೇ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.